ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಕಮಲಾಪುರದಿಂದ ಕಲ್ಮೂಡ್ ದೇವಸ್ಥಾನಕ್ಕೆ, ಶ್ರೀ ಮಾಣಿಕೇಶ್ವರ ದೇವಸ್ಥಾನಕ್ಕೆ ಹೋಗ್ಲತ್ತಿದ್ದೇವೆ ರೀ. ಈ ವಿಡಿಯೋದಲ್ಲಿ ಕಲ್ಮೂಡ ಶ್ರೀ ಮಾಣಿಕೇಶ್ವರ ದೇವಸ್ಥಾನದ ಸಂಪೂರ್ಣ ಒಂದು ಚಿತ್ರಣ, ದೇವಸ್ಥಾನದ ಆವರಣ, ವಾತಾವರಣ ಯಾವ ರೀತಿ ಅದ ಅಂಥೇಳಿ ನೋಡ್ಕೊಂಡು ಬರೋಣ್ರಿ. ಇವಾಗ ನಾವು ಹೋಗ್ಲತ್ತಿದ್ದೆವು. ಇವಾಗ ರೀ ನಾವು ಕಮಲಾಪುರದಿಂದ ಹೋಗ್ತಾ ಇರೋದು. ಇವಾಗ ಕಮಲಾಪುರದಿಂದ ಕಮಲಾಪುರ ಪಾಸ್ ಆದಮೇಲೆ ನೋಡ್ಕೊಳ್ಬೋದು. ಕಮಲಾಪುರ ಪಾಸ್ ಆದಮೇಲೆ 1 ಅಥವಾ 2 ಕಿಲೋಮೀಟರ್ದಲ್ಲಿ ರಾಮತೀರ್ಥ ದೇವಸ್ಥಾನ ಕೂಡ ಇರುವಂಥದ್ದು. ಬಹಳ ಒಂದು ಪುರಾತನವಾದಂಥ ದೇವಸ್ಥಾನ ಇದಾಗಿರುವಂಥದ್ದು. ಕಮಲಾಪುರ ಪಾಸ್ ಆದಮೇಲೆ ರಾಮತೀರ್ಥ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಇಲ್ಲಿ ಕಮಲಾಪುರ ಪಾಸ್ ಆದಮೇಲೆ ರೈಟ್ ಸೈಡಲ್ಲಿ ಈ ಬೋರ್ಡಿಂದ ರೈಟಿಗೆ ಹೋದರೆ ರಾಮತೀರ್ಥ ದೇವಸ್ಥಾನಕ್ಕೆ ಹೋಗೋದು. ಇವಾಗ ನೆಕ್ಸ್ಟ್ ವಡಗೇರ ಬಂದಿರುವಂಥದ್ದು. ವಡಗೇರ ಊರು ಆದಮೇಲೆ ಇವಾಗ ಇದು ವಡಗೇರ ಊರು ಪಾಸ್ ಆದಮೇಲೆ ಮತ್ತೆ ಅಂತಪ್ನಾಳ್ ಕ್ರಾಸ್ ಬರುವಂಥದ್ದು ಇಲ್ಲಿ ನೋಡ್ಕೊಳ್ಬೋದು. ಇವಾಗ ರೈಟ್ ಸೈಡಲ್ಲಿ ಅಂತಪ್ನಾಳ್ ಊರು ಕ್ರಾಸ್ ಕೂಡ ಹತ್ತುತ್ತೆ. ಅಂತಪ್ನಾಳ್ ಕ್ರಾಸ್ ಆದಮೇಲೆ ಸ್ಟ್ರೇಟಾಗಿ ಹೋಗಬೇಕು. ಸ್ಟ್ರೇಟಾಗಿ ಹೋದ್ಮೇಲೆ ಇಲ್ಲಿ ನೋಡ್ಕೊಳ್ಬೋದು. ನಂತರ ವೀರಭದ್ರೇಶ್ವರ್ ಹೈಟೆಕ್ ನರ್ಸರಿ ಕೂಡ ಇರುವಂಥದ್ದು. ಅಂತಂದರೆ ಎಲ್ಲ ಥರದ ಒಂದು ಗಿಡಗಳು ಸಿಗುವಂಥದ್ದು. ನಂತರ ನೆಕ್ಸ್ಟ್ ಬಂದಿರುವಂಥದ್ದು ಕಲ್ಮೂಡ್ ಊರು ನೋಡ್ಕೊಳ್ಬೋದು ನೀವು. ಕಲ್ಮೂಡ್ ಊರಿಗೆ ಬಂದಮೇಲೆ ಲೆಫ್ಟ್ ಸೈಡಾಗಿ ಹೋಗಬೇಕಾಗುತ್ತೆ ಇವಾಗ. ಅಂದರೆ ಎಡಗಡೆ ಹೋದರೆ ಕಮಾನ್ ಕೂಡ ಕಾಣುವಂಥದ್ದು. ಕಮಾನ್ ಪಾಸ್ ಆದಮೇಲೆ ಇಲ್ಲಿ ನೋಡ್ಕೊಳ್ಬೋದು. ಇವಾಗ ಲೆಫ್ಟ್ ಸೈಡಿಂದ ಸೀದಾ ಸ್ಟ್ರೇಟಾಗಿ ಹೋದರೆ ಕಲ್ಮೂಡ್ ದೇವಸ್ಥಾನಕ್ಕೆ ಹೋಗುವಂಥದ್ದು. ಇಲ್ಲಿಂದ ಸ್ಟ್ರೇಟಾಗಿ ನೇರವಾಗಿ ಹೋದರೆ ಶ್ರೀ ಮಾಣಿಕೇಶ್ವರ ದೇವಸ್ಥಾನಕ್ಕೆ ಹೋಗುವಂಥದ್ದು. ಇವಾಗ ನೋಡ್ಕೊಳ್ಬೋದು ನಾವು ದೇವಸ್ಥಾನದ ಆವರಣದಲ್ಲಿ ಬಂದಿರುವಂಥದ್ದು. ಯಾವ ರೀತಿ ಇಲ್ಲಿ ದ್ವಾರ ಬಾಗಿಲ ಕೂಡ ನೋಡ್ಕೊಳ್ಬೋದು. ಎಂಟ್ರಿ ಯಾವ ರೀತಿ ಕಾಣ್ತಾ ಇರುವಂಥದ್ದು ನೋಡ್ಕೊಳ್ಬೋದು. ದೇವಸ್ಥಾನದ ಹೊರಗಿನಿಂದ ನಮಸ್ಕರಿಸಿ ಅದಾದ ನಂತರ ದೇವಸ್ಥಾನದ ಆವರಣದೊಳಗೆ ಬರಬೇಕಾದ್ರೆ ಇಲ್ಲಿ ಸುಂದರವಾದಂಥ ವಾತಾವರಣನೂ ಕೂಡ ನೋಡ್ಕೊಳ್ಬೋದು. ಎಷ್ಟು ಪ್ರಶಾಂತವಾದ ಸ್ಥಳ ಇದೆ ಅಂತಂದರೆ ಇಲ್ಲಿ ಬಂದು ಕೂತ್ಕೊಂಡ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಮನಸ್ಸು ಬಹಳ ಪ್ರಶಾಂತವಾಗಿ ಇರುವಂಥದ್ದು. ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ನೆನಪುಗಳ ಹೊರಗಿನ ಯಾವುದೇ ರೀತಿಯಾಗಿರ್ತಕ್ಕಂಥ ನೆನಪುಗಳಲ್ಲಿ ಮರೆತು ಹೋಗುವಂಥದ್ದು. ಅಷ್ಟು ಪ್ರಶಾಂತವಾದಂಥ ಸ್ಥಳ ಇರುವಂಥದ್ದು.
ಯಾವ ರೀತಿ ವಾತಾವರಣ ಇದೆ ಅಂತ ನೀವು ಕೂಡ ನೋಡ್ಕೊಳ್ಬೋದು. ಬಹಳಷ್ಟು ಪ್ರಶಾಂತವಾದ ವಾತಾವರಣ ಇರುವಂಥದ್ದು. ಆ ಸುತ್ತಮುತ್ತಲೂ ಕೂಡ ಹಸಿರು ಹಚ್ಚ ಹಸಿರಾಗಿರ್ತಕ್ಕಂಥ ವಾತಾವರಣನ ನೋಡಬಹುದು. ಇಲ್ಲಿ ನೋಡ್ಕೊಳ್ಬೋದು, ಹನುಮಾನ್ ದೇವಸ್ಥಾನ ಕೂಡ ಇರುವಂಥದ್ದು. ಇಲ್ಲಿಂದ ಆಶೀರ್ವಾದ ತಗೊಂಡು ಅನಂತರ ಇಲ್ಲಿ ನೋಡ್ಕೊಳ್ಬೋದು ಎಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಇಲ್ಲಿ ಆಶೀರ್ವಾದ ಪಡೆದುಕೊಂಡು ಒಳಗಡೆ ಹೋಗ್ತಾ ಇರುವಾಗ ಇಲ್ಲಿ ನೋಡ್ಕೊಳ್ಬೋದು ಯಾವ ರೀತಿ ಕಲ್ಲುಗಳನ್ನು ಜೋಡಿಸಿ ಯಾವ ರೀತಿ ಕಲರ್ಗಳನ್ನು ಮಾಡಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂತ ನೋಡ್ಕೊಳ್ಬೋದು.
ಇಲ್ಲಿಂದ ಆಶೀರ್ವಾದ ಪಡೆದುಕೊಂಡು.
ನಾವು ಹೋದಾಗ ಸರಿಯಾದ ಸಮಯಕ್ಕೆ ಪೂಜೆ ಕೂಡ ನಡೀತಾ ಇರುವಂಥದ್ದು. ಪೂಜೆ ನಡೆಯುವಾಗ ನಾವು ಹೋಗಿ ದೇವಸ್ಥಾನದ ಒಳಗಡೆ ಹೋದಾಗ ಆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಪೂಜೆ ನಡೀತಾ ಇತ್ತು. ಪೂಜೆ ನಡೆಯುವಾಗ ನಾವು ಕೂಡ ದೇವರ ದರ್ಶನ ಪಡೆದುಕೊಂಡು ಶ್ರೀ ಮಾಣಿಕೇಶ್ವರ ದೇವರ ಗದ್ದುಗೆಗೆ ಆಶೀರ್ವಾದನ ಪಡೆದುಕೊಂಡು ಇಲ್ಲಿ ವಾತಾವರಣ ನೋಡ್ಕೊಳ್ಬೋದು ಯಾವ ರೀತಿ ಇದೆ ಅಂತ. ಎಷ್ಟು ವಿಶಾಲವಾದ ಪ್ರಶಾಂತವಾದ ಸ್ಥಳನ ನೋಡ್ಕೊಳ್ಬೋದು. ಇವಾಗ ಏನ್ ನೋಡ್ತಾ ಇದ್ರಿ, ಇದು ಗುಂಪ ಶ್ರೀಗಳು ಕೂಡುವಂತ ಗುಂಪ ಆಗಿರುವಂಥದ್ದು. ಈ ಗುಂಪದಲ್ಲೇ ಶ್ರೀಗಳು ಕೂಡುವಂಥದ್ದು. ಯಾವ ರೀತಿ ಇದೆ ಗುಂಪ ಅಂತ ನೋಡ್ಕೊಳ್ಬೋದು.